ಮಾಡ್ದ.
ಎಲ್ರಿಗೂ ಗುಡ್ ಮಾರ್ನಿಂಗ್. ನಾವಿವತ್ತು ಕರೆಕ್ಟಾಗಿ ಇನ್ನೇನು ಹತ್ತತ್ರ ಮೈಸೂರಿಗೆ 20 ಕಿಲೋಮೀಟ್ರ್ ಹತ್ತತ್ರ ಇದ್ದೀವಿ. ಏನಕ್ಕೆ ಅಂದರೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದಿದ್ವಿ, ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ಇವತ್ತು. ಎಂಬ್ರೋ?
ಹೌದು, ಸೂಪರ್.
ಅವ್ರು ಪೋಲೋ ಕಾರ್ ಬೇರೆ ತಗೋತಿದ್ದಾರೆ. ಅದೇ ನಮಗೆ ತುಂಬ ಖುಷಿಯಾದ ಒಂದು ಸಂಗತಿ.
ಇದು ತಗೊಂಡ್ಮೇಲೆ ಹಾಕ್ತೀರಿ, ನಂಗೆ ಗೊತ್ತು. ತಗೊಂಡು ನಿಲ್ಸಿರ್ತೀನಿ, ಅವಾಗ ತಮ್ಮನೇ.
ಇಲ್ಲ, ಇಲ್ಲ, ಇದನ್ನು ಫಸ್ಟೇ ಹಾಕ್ತೀನಿ. ನನ್ಗೇನು ಟಾಸ್ಕು ಅಂದರೆ ನೀವು ತಗೊಳಕ್ಕಿಂತ ಮುಂಚೆ ಹಾಕೋದೇ ನನಗೆ ಟಾಸ್ಕು. ನಮ್ಮ ಬಾಯ್ಸ್ ಕೋಲ ಕೂತವ್ರೆ. ಯಾಕೋ ಬ್ರದರ್ ಡಲ್ ಆಗಿದ್ಯಾ?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನೀನ್ಯಾಕೆ ಡಲ್ ಆಗಿದ್ಯಾ?
ನನ್ನ 30 ವರ್ಷದ ಜೀವನದಲ್ಲಣ್ಣ, ಅಣ್ಣ, ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು.
ನೀನ್ ಯಾಕಿದ್ಯಾ? ನೀನ್ ಯಾಕಿದ್ಯಾ ಹೇಳು.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ, ಇಳಿಗಲ್ಲ.
ಇವಾಗ ಇಲ್ಲಿ ಕಾಫಿ ಕಾರ್ನರ್ಗೆ ಬಂದಿದ್ದೀವಿ ಒಂದು ಟೀ ಕುಡಿಯೋಕ್ಕೆ. ನಾವು ಹಂಗೇನೆ ಎಲ್ಲ ಕಡೆ ಡಿಫ್ರೆಂಟು. ಒಂದು ಇಲ್ಲಿ ಅದು ಮಾಡಿದ್ರೆ ಅದು ಇಲ್ಲಿ ಮಾಡ್ತೀವಿ. ಇಲ್ಲಿ ಬೆಟ್ಟಕ್ಕೆ ಬಂದ್ವಿ, ರೀಚ್ ಆದ್ವಿ ಫೈನಲಿ. ಒಂದು 10 ನಿಮಿಷ ಜರ್ನಿ, 20 ನಿಮಿಷ ಜರ್ನಿ ಅಷ್ಟೇ, ರೀಚ್ ಆಗಿಬಿಟ್ವಿ. ಸೊ ಇಲ್ಲಿ ನಾಯಿಗಳು ನೋಡಿ ಏನು ಸಾಲ ಒಳಗೆ ಕೊಕ್ಕಾಡಂಗೆ ನಿಂತಿದೆ. ಇವು ಅಣ್ಣ ಬರ್ತಾನೆ, ಇವ್ರನ್ನೇ ಪೋಲಾಗಿ ನಿಲ್ಸ್ಬಿಟ್ರೆ ಬೆಸ್ಟು. ನಮ್ಮ ಅಣ್ಣ ಕೇರಳದವರೆಲ್ಲ ಅವ್ರು ಹೆಂಗೋ ರನ್ನಿಂಗು ಚೇಸಿಂಗ್ ಮಾಡಿಸ್ಬೋದು, ಪರವಾಗಿಲ್ಲ.
ಎಂದ ಕುಟ್ಟಿ ಅಡಿ ಪೋಲಿ.
ಅದು ಪೋಲಿ.
ಮನಸ್ಸಿನಾಯು.
ಜನ ಮಾತ್ರ ತುಂಬ ಇದ್ದಾರೆ ಇವತ್ತು. ನೋಡ್ರಿ, ಒಳಗಿರೋರು ಎಲ್ಲ ಪೂರ್ತಿ ತುಂಬ ಹೋಗಿದ್ದಾರೆ. ಒಂದಷ್ಟು ಜನ ಲೇಡೀಸ್ ಪಾಪ ಈಚೆ ಕಾಯ್ತಿದ್ದಾರೆ. ನಮ್ಮ ಮಲಯಾಳಿ ಶಶಾಂಕ ಶ್ರೇಯಸ್ ಅಣ್ಣವರು ಇಲ್ಲೇ ಹೋಗ್ತಾ ಇದ್ದಾರೆ.
ನೋವಿದೆ, ಆಕ್ರೋಶ ಇದೆ.
ಕನ್ನಡ ಆಕ್ಟರೇ. Shocking star Shreyas ಅಂತ ನಮ್ಮ ಕನ್ನಡ ಆಕ್ಟರ್ ನಮ್ಮ ಅಣ್ಣ ಬಂದು. ಜನ ಮಾತ್ರ ಸಿಕ್ಕಾಪಟ್ಟೆ ಇದ್ದಾರೆ ನೋಡ್ರಿ. ಇದು 100 ರೂಪಾಯಿ ಕ್ಯೂಲೇ ಎಷ್ಟು ಜನ ಇದ್ದಾರೆ. ಇನ್ನೆಲ್ಲ ಧರ್ಮ ದರ್ಶನ ಅಂದ್ರೆ ಮುಗೀತು ಅನ್ಕೊಳ್ಳಿ. ಏಳೆಂಟು ಧರ್ಮಗಳನ್ನೆಲ್ಲ ತೋರಿಸ್ಬಿಟ್ಟಿರೋರು ಇವತ್ತು.
ನೀವು ಹಿಂಗ್ ಹೋಗ್ಬೇಕು, ಹಿಂಗ್ ಹೋಗ್ಬೇಕು, ಹಿಂಗ್ ಬೆಬ್ಬಾಕ್ಬಿಟ್ಟು ಹಿಂಗ್ ಹೋಗ್ಬೇಕು, ಹಿಂಗ್ ಹಿಂಗ್ಲಿ ಹಿಂಗ್ ಹಿಂಗ್ ಬೆಬ್ಬಿಡ್ಬೇಕು ಹಿಂಗ್.
ಎಲ್ಲಿ ಕೊಡ್ಬೇಕು?
ಹಿಂಗ್ ಮೇಲೆ ಹಿಂಗ್.
ಗ್ಯಾಪ್ ಇಲ್ವಲ್ಲ.
ನಾ ಸೂಪರ್.
ಇವತ್ತು ಹಾಕಿಲ್ಲ. ಇವತ್ತು ರೆಸ್ಟ್. ಇವತ್ತು ಚಿಟ್ಟೆ ಆಡ್ತಾನೆ ಇಲ್ಲ ನೀವು. ಯಾಕೆ ಚಿಟ್ಟೆ ಹಾಕೊಂಡು ನೀವು ಯಾಕೆ ಆಡ್ಬೇಕು ನೀವು? ಲೋಕಿನ ಕೇಳಿ, ಲೋಕಿನ ಹಾಡು ಹೇಳ್ತಿದ್ದೆ.
ಬಟರ್ಫ್ಲೈ.
Where are you fly? ಅಣ್ಣ, ಬಟಾಣಿ ಇರೋ ಬಟರ್ಫ್ಲೈ ಅಣ್ಣ ಇದೆಲ್ಲ.
ಸರ್, ಇದು ಬಟ್ಟೆ ಇದೆಯಲ್ಲ, ಮೆಟೀರಿಯಲ್ ಇದು. ಪ್ರೈಸಿಂಗ್ ಹೇಳಿ ಸರ್ ಇದು.
1000 ರೂಪಾಯಿ ಮೂರು ಕೊಡ್ತಾ ಇರೋ, ಇವಾಗ 1000 ರೂಪಾಯಿ ಒಂದು ಕೊಡ್ತಾರೆ.
ನೋಡಿ, ಕ್ವಾಲಿಟಿ ನೋಡಿ sir, quality of the material.
ಅಂಗಡಿ ಹೆಸರಲ್ಲ?
ಅಂಗಡಿ ಹೆಸರು ಹೇಳಿ.
ನೀವು ಎಲ್ಲಾ ಫೀಲ್ಡ್ ಅಲ್ಲಿ ಇದೀರಲ್ಲ, ಇಂಥದ್ದಿಲ್ಲ ಅಲ್ಲ, ಎಲ್ಲಾ ಫೀಲ್ಡ್.
ಎಲ್ಲಾದ್ರಲ್ಲೂ ಇರ್ಬೇಕು.
ಚಿಟ್ಟೆ ಇರ್ಲಿ ಪೊಲದಲ್ಲಿ.
ಏ, ನೀನ್ ಅದನ್ನೆಲ್ಲ vlog ಅಲ್ಲಿ ಹಾಕ್ಬೇಡ.
ಜಿಗ್ಗಲ್ ನೆಗೆದಿರ್ಬೇಕು ಹಿಂಗೆ.
ಹ್ಞೂ ಅಣ್ಣ.
ಹಿಂಗ್ ಆರ್ತಿರ್ಬೇಕು.
ಹಿಂದೆಡೆ ಆನೆ ಸೊಂಡ್ಲೆತ್ತಿರ್ಬೇಕು.
ಇದು ಯಾವ್ದು ಚಿಲವರ ಸ್ವಾಮಿ ಪ್ರಸನ್ನ ರೆಡ್ ರವ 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 ಅಂತ.
ತುತ್ತು ಕೊಟ್ಟವಳು ಅಮ್ಮ, ನೈಟ್ ಹೊತ್ತು ಬರೋದ್ ಗುಮ್ಮ.
ಆಮೇಲೆ ಆಮೇಲೆ ಡೋರಲ್ಲಿ, ಲವ್ ಡೋರಲ್ಲಿ, "Don't touch me, I'm tsunami."
ಅಲ್ಲಿ ಅಂಕಲ್ ಹಾಕ್ತಾರೆ.
ಅರ್ಧ ಗಂಟೆ ಆಯಿತು. ಇನ್ನೇನು ಎರಡನೇ ಲೈನಿಗೆ ಬಂದಿದ್ದೀವಿ. ಇನ್ನೊಂದು ಅರ್ಧ ಗಂಟೆಲಿ ದರ್ಶನ ಆಗ್ಬಿಡುತ್ತೆ. ಡೈರೆಕ್ಟ್ ದರ್ಶನ ಬಿಟ್ರು ನಮಗೆ ನೋಡ್ರಿ.
ನಿಮ್ ಕಳ್ದೋಗಿದ್ದ ಅಜ್ಜಿ ಬಿಟ್ಟಿದ್ದವನು.
ಒಂದು ಕಾಲ ನಮ್ಮ ಪ್ರಶಾಂತ್ ಅವ್ರ ಅಜ್ಜಿ ಕಳ್ದೋಗಿದ್ರು, ಅವರೇ ಬಿಟ್ಟಿದ್ದು ನಮ್ದು. ಇವಾಗ ನಿಮಗೆ VIP ಕೌಂಟ್ರಿಂದನೇ ದರ್ಶನ ಚೆನ್ನಾಗಾಯ್ತು ಈ ಸಲ. ಯಾವತ್ತೂ ಹೋಗಿರಲಿಲ್ಲ, ಫಸ್ಟ್ ಟೈಮು. ನಾರ್ಮಲಾಗಿ ಆಗ್ತಿತ್ತು ಪ್ರತಿ ಸಲ. ಈ ಸಲ ಒಳಗೆ ಬಿಟ್ಬಿಟ್ರು, ಅದು ಹೆಂಗೆ ಬಿಟ್ರು ಗೊತ್ತಿಲ್ಲ. ಮೋಸ್ಟ್ಲಿ ಇದಕ್ಕೋ ಇಲ್ಲ ನಮ್ಮ ಅದೃಷ್ಟ ಚೆನ್ನಾಗಿತ್ತೋ ಏನೋ ಗೊತ್ತಿಲ್ಲ. ಬಟ್ ನಮ್ಮನ್ನ ಒಳಗಡೆ ಡೈರೆಕ್ಟಾಗಿ ಬಿಟ್ಬಿಟ್ರು. ಗರ್ಭಗುಡಿ ಹತ್ರನೇ ಬಿಟ್ರು. ನಾ ತಂದಿದ್ನೆಲ್ಲ ಪೂಜೆ ಮಾಡಿಕೊಟ್ಟು ಕಳ್ಸಿದ್ರು. ನಾರ್ಮಲಾಗಿ ಇವೆಲ್ಲ ಮಾಡಲ್ಲ ಅವರು. ಸೊ ಇದನ್ನು ಪೂಜೆ ಮಾಡಿ ಎಲ್ಲ ಕೊಟ್ಟು ಕಳ್ಸಿದ್ರು. ಮೋಸ್ಟ್ಲಿ ಏನೋ ಗುಡ್ ವೈಬ್ಸ್ ಅನ್ಸುತ್ತೆ. ಯಾವುದೊಂದು ಒಳ್ಳೆ ರೀಸನ್ನು, ಒಂದು ಒಳ್ಳೇದು ಆಗ್ಬೋದು. Maybe, may not be, but ನಮ್ಮ ಕೆಲಸ ನಿಲ್ಬಾರ್ದು ಅಷ್ಟೇ. ಫಸ್ಟ್ ಟೈಮ್ ನಾವಿಲ್ಲಿ ಮೇಲೆ ಬರ್ತಿರೋದು, ಯಾವತ್ತೂ ಬಂದಿರಲಿಲ್ಲ. ಚಾಮುಂಡಿ ಬೆಟ್ಟಕ್ಕೆ ಬಂದ ಜಾಕಿ ಜಾನ್, ನಮ್ಮ ಜಾಕಿ ಜಾನ್ ಅವ್ರು ಬಂದಿದ್ದಾರೆ ಚಾಮುಂಡಿ ಬೆಟ್ಟಕ್ಕೆ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಆದ್ರೆ ಇವತ್ತದು ಹೆವಿ ಕ್ರೌಡು ಗುರು. ಖುಷಿ ಏನು ಅಂದ್ರೆ ನಮಗೆ ದರ್ಶನ ತುಂಬ ಚೆನ್ನಾಗಾಯ್ತು. ಒಳಗೆ ಗರ್ಭಗುಡಿ ಹತ್ರನೇ ಬಿಟ್ಟು ಪೂಜೆ ಮಾಡಿಸ್ಕೊಟ್ರು. ಸೊ ತುಂಬ ಖುಷಿ ಆಯ್ತು ನಮ್ಗೆ ಇವತ್ತು. ಯಾವತ್ತು ನೋಡ್ದಿರೋ ಥರ ದೇವ್ರನ್ನ ಇವತ್ತು ತುಂಬ ಹತ್ರದಿಂದ ಒಂದು ಕಾಲು ಗಂಟೆ ನೋಡಿದ್ದೀವಿ. ಸೊ ಯಾರು ಕೇಳಲಿಲ್ಲ, ರಶ್ ಇದ್ರು, ನಾವೆಲ್ಲ ಸೈಡಲ್ಲಿ ನಿಂತಿದ್ವಿ. ಬಟ್ ಯಾರು ಕೇಳಲಿಲ್ಲ, ನೀಟಾಗಿ ನೋಡ್ಕೊಂಡ್ವಿ. ನಮ್ಗೆ ಏನು ಸರಿ ಅನ್ಸುತ್ತೆ ಅದನ್ನು ಕೆಟ್ಟ ದಾರಿಲಿ ಹೋಗದೆ ಸರಿಯಾಗಿ ನಡ್ಕೊಂಡು ಹೋದ್ರೆ ನಮಗೆಲ್ಲ ಒಳ್ಳೇದೇ ಆಗೋದು. ಸೊ ಹಂಗೆ ನಮ್ಮ ಕಾರ್ದು ಪೂಜೆ ಮಾಡಿ ಪುರೋಹಿತರು ನಡಿಬೇಕು. ಸಿಕ್ಕಿಲ್ಲ ಅಂದರೆ ನಾವೇ ಪೂಜೆ ಗೀಜೆ ಎಲ್ಲ ಮಾಡಿ. ನೋಡ್ರಿ, ನೀಟಾಗಿ ನಿಲ್ಸಿದ್ವಿ. ಆಗಲೇ ನಿಲ್ಸ್ಬಿಟ್ಟು ಹೋಗಿದ್ದು, ಹಾಗೆ ಹಿಂಗ್ಲೇ ಐತೆ. ಗುರು, ಏನು ಬರಿತಿದ್ಯಾ ಗುರು ನೀನು? ಹಾ, ನೀಟಾಗಿ ಬರಿಬೇಕು. ನಮ್ಮ ಪೋಲ ಅಣ್ಣವರು. ಓ ಅಣ್ಣ, ಜಾಬಿಟ್ರೆ ಒಂಚೂರು ಚಪ್ಪಲಿ ಹಾಕ್ಬಿಡ್ತೀವಿ. ಸೊ ನೋಡಿ, ಓಂ ಬರೀತಿದ್ದಾರೆ. ನಮ್ಮ ನೆಕ್ಸ್ಟು ಪೋಲೋಗ್ ಬರೆಯೋಕ್ಕೆ ಈಗಲೇ ರೂಢಿ ಮಾಡ್ಕೋತವ್ರೆ. ಬರೀರಿ ಬ್ರೋ ನೀಟಾಗಿ.
ಫೈನಲಿ ಕಾರ್ ಪೂಜೆನೂ ಆಯ್ತು. ಮೈಸೂರಿಂದ ಹೊರಡ್ತಾ ಇದ್ದೀವಿ ಬ್ರೋ. ನೆಕ್ಸ್ಟ್ ಎಲ್ಲಿಗೆ ಬ್ರೋ?
ದಾರ ಕಟ್ಟಿಸ್ಕೋಬೇಕು.
ನೆಕ್ಸ್ಟ್ ದಾರ ಒಂದು ಕಟ್ಟಿಸ್ಕೊಂಡು.
ನಂಜನಗೂಡು, ಆಮೇಲೆ
ಇಲ್ಲ ಇಲ್ಲ, ಇವನ್ ಹಾಸನ್ನು.
ವಯ ಹಾಸನ್, ಸಕಲೇಶ್.
ವಯ ಹಾಸನ್, ಸಕಲೇಶ್.
ಅದು ಮುಗಿದ್ಮೇಲೆ ಸೀದಾ ಮನೆ.
ನಾವು ನೋಡಿ, ನಮ್ಮ ಕನ್ನಡ ಮಾತೆ ನಮ್ಮ ಕೈಲಿರ್ಲಿ ಅಂದ್ಬಿಟ್ಟು ಅರ್ಶಿನ ಕುಂಕುಮ ಕಲೆಯರ್ದು ನಾವು ದಾರ ಕಟ್ಕೊಂಡಿದ್ದೀವಿ. ಫಾರಿನರ್ಸ್ ಬಂದಿದ್ದಾರಪ್ಪ. ಯಾವ ದೇಶ ಇವ್ರು ಗೊತ್ತಿಲ್ಲ. ನಮ್ಮ ನೆದರ್ಲ್ಯಾಂಡ್ ಕಡೆಯವರು ಇರಬೇಕು. ಬಟ್ ದೇಶ ದರ್ಶನ ಅಂತೂ ಸೈಕ್. ಸೊ ಒಂದು ಪೂಜೆ ಮಾಡಿದ್ದೀವಲ್ವಾ, ಆ ಜೋಶ್ಗೆ ಒಂದು ಪಟಾಕಿ ಹೊಡೆಯೋಣ ಅಂದ್ಬಿಟ್ಟು ಪಟಾಕಿ ತಂದಿದ್ವಿ ಸರನ.
ಹಾ, ಶಬಾಷ್.
ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಬೆಟ್ಟದ ಗೆಳೆಯ ಅನ್ನೋ ಒಂದು ಅಂಗಡಿಗೆ ಬಂದಿದ್ದೀವಿ. ಇಲ್ಲಿ ಫೇಮಸ್ ಅಂತೆ ಸೋಡಾ, ಮ್ಯಾಗಿ. ಇದೇನಣ್ಣ ಇದು ಸೂಪ್? ಇದು ಸೂಪ್ ಫೇಮಸ್ ಅಂತ ಇಲ್ಲಿ. ಎಲ್ಲ ಒಂದು ರೌಂಡ್ ಟ್ರೈ ಮಾಡಿ. ನಾವು ಟ್ರೈ ಮಾಡಕ್ಕೆ ಬಂದಿದ್ದೀನಿ ಸರಿ ಫಸ್ಟ್ ಟೈಮು.
ಖಾರ ಮಸಾಲ ಕಡಿಮೆ ಎರಡು.
ಇಲ್ಲಿ ಬರಲ್ಲ ಅಣ್ಣ, ಅಡ್ಜಸ್ಟ್ ಮಾಡ್ಕೋತೀವಿ.
ಅಡ್ಜಸ್ಟ್ ಏನು ಕಣ, ಕಾಸು ಕೊಟ್ಮೇಲೆ ಪರ್ಫೆಕ್ಷನ್ ತಗೋಬೇಕು.
ಇಲ್ಲಿ ಸೂಪ್ ರೆಡಿ ಆಗ್ತಾ ಇದೆ. ಈ ಸೂಪ್ ಹೆಸರೇನಣ್ಣ? Sweet corn soup, corn soup ಅಂತೆ. ಸ್ಮೆಲ್ ಸಖತ್ ಗಮ್ಮಂತಿದೆ. ಒಂದು ರೌಂಡ್ ಟೇಸ್ಟ್ ಮಾಡಿ ಎಲ್ಲ ನೀವೆಲ್ಲ. ಇಲ್ಲಿ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದರೆ ಇಲ್ಲಿ ಪಾರ್ಕಿಂಗ್ ಲಾಟ್ ಹತ್ರ ಈ ಕಡೆ ಎಕ್ಸಿಟ್ ಆಗಿಂತ ಮುಂಚೆ ಲೆಫ್ಟ್ ಸೈಡು ಒಂದು ರೌಂಡ್ ಟೇಸ್ಟ್ ಮಾಡಿ, ಮಜಾ ಇರುತ್ತೆ.
Statue back side.
ಏನಣ್ಣ?
ಮಹಿಷಾಸುರನ್ ಸ್ಟ್ಯಾಚು ಬ್ಯಾಕ್ ಸೈಡ್.
ಮೈಸೂರು ಅಣ್ಣ.
12, 10-12 ವರ್ಷದಿಂದ ಇದೆ.
ಇಲ್ಲೇನೆ ಅಣ್ಣ. 10 ಇದೇನಾ ಅಣ್ಣ? 10-12 ವರ್ಷದಿಂದನು?
ಇಲ್ಲ, ಅವಾಗೆಲ್ಲ ಹೋಟೆಲ್ ಥರ ಇತ್ತು. ಎಲ್ಲ ಆಗಿ 7-8 ವರ್ಷ.
ಹ್ಞೂ ಹ್ಞೂ ಈ ಥರ ಡಿಫ್ರೆಂಟಾಗಿ ಮಾಡ್ತಿರೋದು ನೀವೇ ಅನ್ಸುತ್ತೆ. ಎಲ್ಲದಕ್ಕೂ ಹಾಕ್ತಾರೆ ಚಕ್ಲಿ? ಹಾಂ, ಒಂದಕ್ಕೆ ಬೇಡ ಚಕ್ಲಿ.
ಚೆನ್ನಾಗಿರುತ್ತೆ ಅದು, ಯಾಕಂದ್ರೆ ಮೇನ್.
ಹೌದಾ? ಸರಿ, ಹಾಕ್ಬಿಡಿ ಹೋಗ್ಲಿ.
ನೆಕ್ಸ್ಟ್ ಟೈಮ್ ಅಂತ ಚೇಂಜ್ ಮಾಡ್ತೀನಿ.
ಓಕೆ ಬಿಡಿ, ನಾನು ಚೇಂಜ್ ಮಾಡ್ತಿರ್ತೀನಿ. ಅವಾಗ ಅವಾಗ ವಿಸಿಟ್ ಆಗ್ತೀವಿ ನಾವು. ನೋಡೋಣ ನೆಕ್ಸ್ಟ್ ಒಂದು ಪೋಲೋ ಪೋಲೋ ಅಣ್ಣ, ನೆಕ್ಸ್ಟ್ ಪೋಲೋ ತೊಗೊಂಡು ಬರ್ತೀವಲ್ಲ ಇಲ್ಲಿಗೆ?
ಖಂಡಿತವಾಗ್ಲೂ ಬ್ರದರ್.
ಅವಾಗ ಬೇಕಾದ್ರೆ ನೆಕ್ಸ್ಟ್ ಟ್ರೈ ಮಾಡೋಣ. ಅದು ಶೀಘ್ರದಲ್ಲೇ ಒಂದು ವಾರ ಅನ್ಕೋತೀನಿ, ಇನ್ನೊಂದು ವಾರದಲ್ಲಿ ನೋಡೋಣ. ಏನಂತೀರಣ್ಣ?
ಆದಷ್ಟು ಬೇಗ.
ಅತಿ ಶೀಘ್ರದಲ್ಲಿ ಭೇಟಿ ಆಗೋಣ ಪೋಲೋ ಜೊತೆಗೆ.
ಅಮ್ಮವ್ರ ಆಶೀರ್ವಾದದೊಂದಿಗೆ.
ಇರ್ಲಿ ಇರ್ಲಿ.
ನಮ್ಮ ಅನುಕಂಪ ನಿಮ್ಮ ಮೇಲೆ ಇರುತ್ತೆ.
ನಿಮ್ಮ ಅನುಕಂಪ.
ನಮ್ಮ ಹೆಸರು ಹಾಕ್ಸ್ಬಿಡಿ, ಮರಿಬೇಡಿ, ಕೊಡುಗೆ ರಾಮಣ್ಣ ಅಂತ. ನೋಡಿ ಅಣ್ಣ, ಸೂಪ್ ಮೇಲೆ ಸ್ವಲ್ಪ ಕಾರ್ನ ಹಾಕಿ, ಅದ್ರ ಮೇಲೆ ಚಕ್ಲಿ ಹಾಕಿ, ಚಕ್ಲಿ ಮೇಲೆ ಮತ್ತೆ
ಸೂಪ್ ಮೇಲೆ ಸ್ವಲ್ಪ ಕಾರ್ನು, ಕಾರ್ನ್ ಮೇಲೆ ಸ್ವಲ್ಪ ಚಟ್ನಿ.
ಚಕ್ಲಿ, ಚಕ್ಲಿ ಮೇಲೆ ಸ್ವಲ್ಪ ಕಾರ್ನು. ಬಟ್ ಇದೆಲ್ಲ ಕುಡಿದ್ರೆ ಗಂಟ್ಲಲ್ಲಿರೋ ಕಿಚ್ ಕಿಚ್ಚೆಲ್ಲ ಹೊಂಟೋಗ್ಬಿಡುತ್ತಂತೆ. ನಮ್ಮ ಬ್ರೋಗೆ ಕೋಲ್ಡ್ ಆಗಿದೆ, ಟ್ರೈ ಮಾಡೋಣ. ಏನಂತೀರಾ ಬ್ರೋ?
ಹೌದು, ಟ್ರೈ ಮಾಡೋಣ.
ನೀವು ಫಸ್ಟ್ ಟೈಮಾ?
ಹಾಂ, first time, first time.
Okay okay. ನಾವು ಬೆಂಗಳೂರಲ್ಲಿ ಇದ್ದೂ ಈ ಥರದ್ದು ಯಾವುದೂ ಹುಡುಕಿರ್ಲಿಲ್ಲ, ಅದು ಡಿಫ್ರೆಂಟ್ ಆಗಿದೆ. ನೋಡ್ರಪ್ಪ, ಸೂಪ್ ರೆಡಿ, ಕಾರ್ನ್ ಸೂಪ್, ಜೋಳದ ಸೂಪ್ ಅಂತೆ. ನೋಡ್ರಪ್ಪ, ಇದೆ ಬೆಟ್ಟದ ಕೆಳ ಇಲ್ಲೇ ಇರೋದು, ನಿಯರ್ ಬೈನೇ. ಮಹಿಷಾಸುರ ಇದ್ದಾರೆ ನೋಡಿ, ಅವ್ರ ಹಿಂದೆನೇ ಇರೋದು. ಇದನ್ನು ಏನೋ ಡಿಫ್ರೆಂಟ್ ಆಗಿದೆ, ಯಾವತ್ತೂ ಕುಡ್ದು ಟೇಸ್ಟ್ ಮಾಡಿರಲಿಲ್ಲ ತಿಂದು. ನೋಡೋಣ, ಈ ಸರಿ ಟೇಸ್ಟ್ ಮಾಡೋಣ. ಏನು ಬ್ರೋ, ನೀವು ತಿನ್ನಿ, ನೀವು ಫಸ್ಟ್ ಒಂದು ರಿವ್ಯೂ ಹೇಳಿ ಬೇಗ ಒಂಚೂರು.
ಎಮ್ಮಿ ಎಮ್ಮಿ, ಸಖತ್ತಾಗಿದೆ.
ಎಮ್ಮಿ ಎಮ್ಮಿ ಅಲ್ಲ, ಟೇಸ್ಟ್ ಮಾಡ್ಬಿಟ್ರಾ? ಹಾಂ, ಸೂಪರ್. ಬನ್ನಿ, ನಾವು ಟ್ರೈ ಮಾಡೋಣ. ಇವಾಗ ನಂಜನಗೂಡಿಗೆ ಹೋಗಿನ ಮುಂಚೆ ಇಲ್ಲಿ ನಂದಿ ದೇವ್ರಿಗೆ ಒಂದು ಕೈ ಮುಕ್ಕೊಂಬರೋಣ ಅಂತ ಬಂದ್ವಿ. ಹಿಂಗೆ ಅಣ್ಣಾಜಿ ಒಬ್ರು ಕಬ್ನಲ್ಲಿ ಹಾಕ್ತಿದ್ದಾರೆ, ಕುಡ್ಕೊಂಬಿಡೋದೆ.
ಮೇಡಮ್ನೆಲ್ಲ ಹಂಗೆ ಸ್ಕ್ರೀನಿಗೆ ತಗೋಬಾರ್ದು, ಅವರೆಲ್ಲ ಫ್ರೇಮಿಗೆ ಬರಬಾರ್ದು.
ಯಾರಣ್ಣ?
Madam, please call me madam.
Please call me ma'am. ಏ ಅಣ್ಣ, ಸೇಫ್ಟಿಗೆ ಕ್ಯಾಟರ್ ಪಿಲ್ಲರ್ ಕೂಡ ಇಟ್ಟಿದ್ದಾರೆ. ಯಾಕಣ್ಣ ಅದು?
ನಿಮ್ಮಂತವ್ರು ಬಂದು ಹೊಡಿಯಕ್ಕೆ.
ಯಾರಿಗೆ? ನಿಮ್ಗೆ? ಅವ್ರಿಗ? ಇಲ್ಲ ಅವರಲ್ಲ ಬ್ರೋ.
ಇವ ಯಾರೇ? ಅವನು ಯಾರ್ಯಾರು ಬರ್ತಾರೋ.
ಏಯ್, ಸರಿ ಇಲ್ಲ ಇದು ಯಾಕೋ. ಓ, ನಿನ್ ಗಂಡ ನೀನು? ಹೌದಾ? ಗುರು ಗುರು, ಅಟ್ಯಾಕ್ ಮಾಡಕ್ ಬರ್ತೈತೆ ಗುರು. ಏನ್ ತೋರ್ಸಂದೆ ಗುರು ನೀನು? ಇರೋ, ನಮ್ಮ ಹುಡುಗರು ಕರ್ಕೊ ಬರ್ತೀನಿ ಅಂತ ಹೋಯ್ತೈತೆ ಅದು. ಬಂದ್ರು ಬಂದ್ರು, ದೊಡ್ಡ ಬಾಸ್ ಬಂದ್ರು, ದೊಡ್ಡ ಬಾಸ್ ಬಂದ್ರು. ತಾಜಾ ತಾಜಾ ಕಬ್ನಾಲ್ ಹಾಕ್ತವ್ರೆ. ಫಸ್ಟ್ ಎಲ್ಲ ಬನ್ನಿ, ಕುಡ್ಕೊಂಬಿಡೋಣ. ಚಿಯರ್ಸ್.
ನೋಡಿ ಪ್ರಶಾಂತ್.
ಇವಾಗ ನಂಜನಗೂಡಿಗೆ ಬಂದ್ವಿ ನೋಡ್ರಿ. ಸೊ ಖಾಲಿ ಇದೆ ಅಂತ ಅನ್ಕೊಂತಾ ಇದೀವಿ. ರಶ್ ಇದ್ರು ಬೇಗ ದರ್ಶನ ಮಾಡ್ಕೊಂಬಿಡೋಣ ಅಂತ. ಹೆಂಗಿದ್ರು ನಮ್ಮ ಕಾರ್ತಿಕ ಸೋಮವಾರ ಬೇರೆ ಈಗ, ಅಂದ್ರೆ ಆ ಸೀಸನ್ ನಡೀತಿದೆ, ಕಾರ್ತಿಕ್ ಸೀಸನ್ ನಡೀತಿದೆ. ಸೊ ಅದಕ್ಕೆ ಈ ಟೈಮಲ್ಲಿ ಹೆಂಗೆ ಶಿವನ ದರ್ಶನ ಮಾಡ್ಕೊಂಡು ಜೈ ಶಿವ ಅನ್ಬಿಡೋಣ ಅಂತ ಬಂದಿದ್ದೀವಿ. ಖಾಲಿ ಹೊಡಿತಾವ್ರಿ ಇವತ್ತು, ಇಷ್ಟೇ ರಶ್ ಇರೋದು. ಸೊ VIP counter ಬಂದಿದ್ದೀವಿ. ಕಣರೇ ಸಾರದೆ ಕಳಿತಿಯಳು ಶಾರದೆ ನರ ನರದಲ್ಲಿ. ಅಣ್ಣ, ರಿಯಾಕ್ಷನ್ ಬರ್ಲಿ. ಕುಹು ಕುಹು ಕಾನ. ಇವೆಲ್ಲ ಒಂಚೂರು ಕೈ ರಿಯಾಕ್ಷನ್ ಎಲ್ಲ ಬರ್ಲಿ. ಈ ಕಡೆ ತಿರ್ಕೊಳ್ಳಿ ಒಂಚೂರು, ಆಫ್ ಮುಖ ತೋರಿಸಿ.
ನಾವಿಲ್ಲಿ ಯಾರು ಮಾಡಿ ಸಿಕ್ಬಿಡಿ ಬಾರಿಸ್ತಾ ಇದೀವಿ.
ದರ್ಶನ ಚೆನ್ನಾಗಾಯ್ತು. ಸೊ ಇವಾಗ ಈಚೆ ಹೋಗ್ತಾ ಇದೀವಿ ಈಗ ಡೈರೆಕ್ಟ್ ಬ್ಯಾಂಗ್ಳೂರ್. ಬಾಯ್ಸ್ ಎಲ್ಲ ಇನ್ನು ಅಲ್ಲೇ ಕೂತವ್ರೆ, ಬಂದಿಲ್ವಲ್ಲ ಯಾಕೆ? ಬೈ, ನಾವು ಈಚೆ ಹೋಗಿರೋಣ. ಏನು ಸರಿ, ಜನ ಒಂಚೂರು ಕಮ್ಮಿ ಇದ್ದಾರೆ, ಪರವಾಗಿಲ್ಲ. ಯಾಕೆಂದರೆ ಈ ಟೈಮಲ್ಲಿ ಹೆವಿ ತುಂಬ್ತಿದ್ರು, ಬಟ್ ಇವತ್ತೇನೋ ತುಂಬ ಕಮ್ಮಿ ಇದ್ದಾರೆ, ಅಷ್ಟಾಗಿಲ್ಲ, ಒಂದು ರೇಂಜಿಗೆ ಓಕೆ. ನೋಡ್ರಿ, ನಮ್ಮ ಶ್ರೇಯಸ್ ಅಣ್ಣವರು ಅವರ ಫೋಟೋಗ್ರಫಿ ಸ್ಕಿಲ್ಸ್ಗಳನ್ನೆಲ್ಲ ತೋರಿಸ್ತವ್ರೆ. ನನ್ನ ಹತ್ರ ಸ್ವಲ್ಪ ಟ್ಯಾಲೆಂಟ್ ಇದೆ ಸಾರ್ ಅಂತ ತೋರಿಸ್ತವ್ರೆ ನೋಡ್ರಿ. ನಿಮ್ಮವ್ರದ್ದು ಬ್ರಾಂಚ್ ಇದೆ ಇಲ್ಲಿ ಲಾಡ್ಜು. ಏನು ಹಿಂಗೆ ನಿಮ್ಮ ಕಡೆ ಇಲ್ಲೆಲ್ಲ ಅವ್ರೆ. ಸೊ ಇವತ್ತು ನಾವು ಬಂದಿರೋ ಊಟಕ್ಕೆ ಎಲ್ಲಿ ಅಂದರೆ ಅನ್ನಪೂರ್ಣೇಶ್ವರಿ ಮೆಸ್ ಅಂತ, ಆ ದೇವಸ್ಥಾನದ ಹಿಂದೆನೇ ಇರೋದು. ಊಟ ಎಲ್ಲ ತುಂಬ ಚೆನ್ನಾಗಿದೆ ಅಂತಾರೆ, ಯಾರೇ ಕೇಳಿದ್ರು ತುಂಬ ಫೇಮಸ್ ಇದು. ಅದಕ್ಕೋಸ್ಕರ ಒಂದು ರೌಂಡ್ ವಿಸಿಟ್ ಹಾಕೋಣ ಅಂತ ಬಂದಿದ್ದೀವಿ. ನೋಡೋಣ. ನಮ್ಮ ಬಾಸ್ ಕೂಡ ನಂಜುಂಡೇಶ್ವರ ಇಲ್ಲೇ ಕಾಯ್ತಿದ್ದಾರೆ. ಬಾಸ್, ಏ ಬಾಸ್, ಓಲಿ ತಾಜಾ ತಾಜಾ ಊಟಗಳು. ನಂಜನಗೂಡಲ್ಲಿ ಒಂದು ಮೆಸ್ ಊಟ ಮಾಡ್ತಾ ಇದ್ದೀವಿ. ಟೇಸ್ಟ್ ಗುಡ್ ಇದೆ, ಪರವಾಗಿಲ್ಲ. ನಮ್ಮ ಪ್ರಶಾಂತ್ ಅವರು ಇಲ್ಲೇ ಇದ್ದಾರೆ, ಪುರ್ಕಿ ಪ್ರಶಾಂತ್ ಅವರು. ಅನ್ನಪೂರ್ಣೇಶ್ವರಿ ಮೆಸ್ಸಲ್ಲಿ ಆಯಿತು ಊಟ ಎಲ್ಲ ಇವಾಗ. ಸೊ ಇವಾಗ ಡೈರೆಕ್ಟ್ ಬ್ಯಾಂಗ್ಳೂರ್ ಕಡೆಗೆ ನಮ್ಮ ಪಯಣ. ಓ ಅಣ್ಣ ಹಳ್ಳಿ ಕಾರ್ ಹೊಡಿಯ ಬರ್ತಾನೆ ನೋಡ್ರಿ, ಅದೇ ಎತ್ತಿನ ಗಾಡೀಲಿ. ಸೈಕ್ ಅಣ್ಣ. No petrol, no pain, only gain ಅಲ್ಲ ಪ್ರಶಾಂತ್?
ಅದಕ್ಕೆ ಮೇವು ಹಾಕ್ಬಾರ್ದ?
ಓಯ್, ಎಲ್ಲಿದ್ದೆ ಗುರು ಇಷ್ಟ್ ದಿನ ನೀನು?